ನಿರ್ಮಾಪಕ, ನಿರ್ದೇಶಕ, ನಿರೂಪಕ, bollywood ನ ಪ್ರಭಾವಿ ವ್ಯಕ್ತಿ ಎನಿಸಿಕೊಂಡಿರುವ ಕರಣ್ ಜೋಹರ್ಗೆ ಇಂದು ಜನ್ಮದಿನದ ಸಂಭ್ರಮ. ಐವತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿರುವ KaranJohar ಚಿತ್ರರಂಗದಲ್ಲಿ ಸಾಕಷ್ಟು ಜನಪ್ರಿಯತೆ ಪಡೆದಿದ್ದಾರೆ. ಅದರಲ್ಲೂ ಹಲವು ಸೆಲೆಬ್ರಿಟಿ ಮಕ್ಕಳನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ ಖ್ಯಾತಿ ಇವರಿಗಿದೆ. bollywood ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ KaranJohar ಆಸ್ತಿ ಕೇಳಿದ್ರೆ ಶಾಕ್ ಆಗುತ್ತೆ. ಮೊದಲೇ ಹೇಳಿದಾಗೆ KaranJohar ಚಿತ್ರರಂಗದಲ್ಲಿ ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ. ನಿರ್ದೇಶಕರಾಗಿ, ನಿರೂಪಕರಾಗಿ, ನಿರ್ಮಾಪಕರಾಗಿ ಹೆಸರು ಮಾಡಿದ್ದಾರೆ. bollywood ನ ಶ್ರೀಮಂತ ನಿರ್ಮಾಪಕರಲ್ಲಿ ಇವರು ಕೂಡ ಒಬ್ರು. ನಿರ್ದೇಶನಕ್ಕೆ ಬರೋಬ್ಬರಿ ಐದು ಕೋಟಿ ಸಂಭಾವನೆ ಪಡೆಯುವ KaranJohar ವರ್ಷಕ್ಕೆ ನೂರಾರು ಕೋಟಿ ಗಳಿಕೆ ಮಾಡ್ತಾರೆ. Karan Johar Myntra, Vivo India, Lenskart ಸೇರಿ ಅನೇಕ ಬ್ರ್ಯಾಂಡ್ಗಳ ಪ್ರಚಾರ ಮಾಡ್ತಾರೆ. ಈ ಪ್ರಚಾರಕ್ಕೆ ಎರಡು ಕೋಟಿ ರೂಪಾಯಿ ಪಡಿತಾರಂತೆ. ಕರಣ್ ಅವರು ಶ್ರೇಷ್ಠ ಉದ್ಯಮಿ ಕೂಡ ಹೌದು. ಧರ್ಮ ಪ್ರೊಡಕ್ಷನ್ ನಿರ್ಮಾಣ ಸಂಸ್ಥೆ ಹೊಂದಿದ್ದು, ಈ ನಿರ್ಮಾಣ ಸಂಸ್ಥೆ ಅಡಿ ಹಲವು ಸೂಪರ್ ಹಿಟ್ ಚಿತ್ರಗಳನ್ನ ನೀಡಿದ್ದಾರೆ. ಜ್ಯುವೆಲರಿ ಬಿಸ್ನೆಸ್ಗೂ ಕೈ ಹಾಕಿರುವ ಕರಣ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತ್ಯಾನಿ ಜ್ಯುವೆಲರಿ ಆರಂಭಿಸಿದ್ರು. ಮುಂಬೈನಲ್ಲಿ ಎರಡು ಶಾಪ್ಗಳಿವೆ. ಶೀಘ್ರವೇ ಭಾರತದಾದ್ಯಂತ ಉದ್ಯಮ ವಿಸ್ತರಿಸೋ ಆಸೆಯನ್ನ ಹೊಂದಿದ್ದಾರೆ. ಹಾಗೆ ಮುಂಬೈನಲ್ಲಿ ರೆಸ್ಟೋರೆಂಟ್ ಹೊಂದಿದ್ದಾರೆ. ರಿಯಲ್ ಎಸ್ಟೇಟ್ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುವ KaranJohar ಮುಂಬೈನಲ್ಲಿ ಮೂವತ್ತೆರಡು ಕೋಟಿಯ ಮ್ಯಾನ್ಷನ್ ಇದೆ. ಮುಂಬೈನ ಮಲಬಾರ್ ಹಿಲ್ಸ್ನಲ್ಲಿ ಇಪ್ಪತ್ತು ಕೋಟಿ ಮೌಲ್ಯದ ಮನೆಗಿದೆ. ಇದಲ್ಲದೆ ಹಲವು ಕಡೆಗಳಲ್ಲಿ ಆಸ್ತಿ ಹೊಂದಿದ್ದಾರೆ. ಇನ್ನು ಕಾರುಗಳ ವಿಚಾರಕ್ಕೆ ಬಂದ್ರೆ ದುಬಾರಿ ಕಾರುಗಳ ಒಡೆಯ ಕೂಡ ಹೌದು. ಬಿಎಂಡಬ್ಲ್ಯೂ, ಮರ್ಸಿಡೀಸ್, ಆಡಿ, ಜಾಗ್ವಾರ್ ಸೇರಿ ಹಲವು ಐಷಾರಾಮಿ ಕಾರುಗಳಿವೆ. ಹೀಗೆ KaranJohar ಒಟ್ಟು ಸಾವಿರದ ಏಳ್ನೂರು ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದಾರಂತೆ.